ನನ್ನ ಸೋಲಿಗೆ ನಾನೇ ಕಾರಣ, ನಮ್ಮ ಪಕ್ಷದ ಕಾರ್ಯಕರ್ತರೆಲ್ಲರೂ ನನ್ನ ಗೆಲುವಿಗಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ ಅಂತ ಮಾಜಿ ಸಂಸದ ಡಿ ಕೆ ಸುರೇಶ್ ತಿಳಿಸಿದ್ದಾರೆ. ರಾಮನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, ಚುನಾವಣೆಗಳಲ್ಲಿ ಸೋಲು ಗೆಲುವು ಸಹಜ, ಸೋತಾಗ ಬೇರೆಯವರನ್ನ ದೂರಬಾರದು ಅಂತ ತಿಳಿಸಿದರು.
ನನ್ನ ಸೋಲಿಗೆ ನಾನ್ ಕಾರಣ, ಬೇರೆ ಯಾರು ಕಾರಣ ಅಲ್ಲ. ಎಲ್ಲ ನಾಯಕರುಗಳು ಕೂಡ ಸಾಮೂಹಿಕವಾಗಿ ನನಗೆ ಸಂಪೂರ್ಣವಾದಂತ ಬೆಂಬಲವನ್ನ ಪ್ರಾಮಾಣಿಕವಾಗಿ ನೀಡಿದ್ದಾರೆ.
ಒಂದು ಸಮುದಾಯ ನಿಮಗೆ ವಿರೋಧವಾಗಿ, ನಿಮ್ಮ ಸಮುದಾಯನೇ ವಿರೋಧವಾಗಿ ಇತ್ತು ಈ ಚುನಾವಣೆ.
ಎಲ್ಲ ಸಮುದಾಯಗಳು ಕೂಡ ನನಗೆ ಸಹಾಯ ಮಾಡಿದ್ದಾವೆ. ಗೆದ್ದಾಗ ಸಮುದಾಯನ ಹೊಗಳೋದು, ತೆಗಳದಾಗ ಬೇರೆಯವ್ರನ್ನ ಹಿಗ್ಸೋದು ಹಿಗ್ಸೋದು ಅಂತಕ್ಕಂಥದ್ದಲ್ಲ. ನೀವು ಕೂಡ ಇವತ್ತು ಜನ ಅದೇ ಶರ್ಟ್ ಹಾಕೋದಿಲ್ಲ. ಹೊಸ ಕಲರ್ ಬಂತು ಅಂದ್ರೆ ಹೊಸ ಕಲರ್ ಆಯ್ಕೆ ಮಾಡ್ಕೊಳ್ಳಿ. ಇದು ಜನಸಾಮಾನ್ಯರ ಟೆಂಡೆನ್ಸಿ.
ಅಲ್ಲ ಸರ್, ಇದು ನಿಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಅಹಿಂದ ಅಹಿಂದ ವೋಟ್ಸ್ ವಿರೋಧ ಅಂತ.
ಸರ್, ನಿಮ್ ನಿಮ್ ಸೋಲ್ಗೆ ಸಿದ್ದರಾಮಯ್ಯನವ್ರ ಕಾರಣ ಅಂದ್ಬಿಟ್ಟು ಸುರೇಶ್ ಗೌಡ್ರು ಹೇಳಿದ್ದಾರೆ.
ವಿರೋಧ ಪಕ್ಷದವರು ಕೆಲವರು ಅವರವ್ರ ಇಷ್ಟಕ್ಕೆ ಏನೇನ್ ಬೇಕೋ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ವ್ಯಾಖ್ಯಾನ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನನ್ನ ಸೋಲಿಗೆ ನಾನ್ ಕಾರಣನೇ ಹೊರತು ಬೇರೆಯವ್ರು ಯಾರೂ ಕಾರಣ ಅಲ್ಲ. ನಾನು ಸ್ವಲ್ಪ ಹೇಳ್ತೀನಿ ಕೇಳಿಲ್ಲ, ನಿಮ್ಗೆಲ್ಲ ಗೊತ್ತಿದೆ, ನಾನು ನನ್ನ ಹೆಸರಿನಲ್ಲಿ ಮತ ಕೇಳದಂತವ್ರು.
ಸರ್, ಈಗ ಡಿ ಕೆ she ಅವರು ಮುಂದೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಕೂಡ ಕಾಂಗ್ರೆಸ್ ಸಾಕಷ್ಟು ಜನರ ಒತ್ತಾಯ ಇದೆ. ನಿಮ್ಮ ಸೋಲು ಅದಕ್ಕೆ ಏನಾದ್ರು ತೊಡಕಾಗುತ್ತಾ ಹೇಗೆ?
ಆ ವಿಚಾರ ನನ್ನ ಹತ್ರ ಚರ್ಚೆನಲ್ಲಿಲ್ಲ. ನನ್ನ ಚರ್ಚೆ ಇವತ್ತು ನಾನು ನಮ್ಮ ಜಿಲ್ಲೆಯ ಜನಕ್ಕೆ ಧನ್ಯವಾದಗಳನ್ನ ಹೇಳಲಿಕ್ಕೆ, ನಿಮಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ, ನಿಮ್ಮ ಯಶಸ್ಸಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಂದಿದ್ದೀನಿ.
ಸರ್, ನೀವು ಅನ್ಕೊಂಡಿದ್ದೀರ ಅಷ್ಟೇ.